ಸರಿ ಸರಿ ಸರಿ, ನನ್ನ ಜೊತೆ ನೀವು ಆ ಥರಕ್ಕೆ ಬರ್ತೀರ ಡ್ಯಾಡಿ? Please daddy.
ಯಾವಾಗ ನೋಡಿದ್ರು ಆಟ ಆಡಕ್ ಬನ್ನಿ, ಆಟ ಆಡಕ್ ಬನ್ನಿ, ಆಟ ಆಡಕ್ ಬನ್ನಿ. ಹೋಗ್, ನೀನೇ ಆಟ ಆಡ್ಕೊ ಹೋಗು.
ನನ್ನ ಜೊತೆ ಆಟ ಆಡೋಕ್ಕೆ ಬರಲ್ಲ.
ನಾನೇನು ತಪ್ಪು ಮಾಡಿಬಿಟ್ಟೆ ದೇವ್ರೆ? ಬೇಜಾರಾಗ್ಬೇಡ, ನಿನ್ ಜೊತೆ ಆಟ ಆಡ್ತೀನಿ ಆಯ್ತಾ?
ಹ್ಞೂ ಹ್ಞೂ
ಆಟ ಸಾಮಾನು ರೆಡಿ ಇದೆಯಾ ನಿನ್ನ ಹತ್ರ?
ಹ್ಞೂ, ರೆಡಿ ಇದೆ.
ತೋರ್ಸು. ವಾವ್,
ಡ್ಯಾಡಿ, thank you ಬಾ.
ನಾನು ಆಟ ಆಡಕ್ ಬಂದಿದ್ದು ಖುಷಿ ಆಯ್ತಾ?
ಹ್ಞೂ, ಖುಷಿ ಆಯ್ತು. Thank you daddy. ಅದು ನನ್ಗ ಡ್ಯಾಡಿ ಅಲ್ವಾ? ಹ್ಞೂ, ನಾವಿಬ್ರು ಶೇರ್ ಮಾಡ್ಕೊಳ್ಳೋಣ.
ತಗೊಳಪ್ಪ, ಆಯ್ತು ತಗೊಳಪ್ಪ.
ಶೇರ್ ಮಾಡ್ಕೊಳ್ಳೋಣ.
ಆಟ ಆಡಕ್ ಕರ್ದ್ಬಿಟ್ಟು ನನ್ನ ಹತ್ರನೇ ಇಸ್ಕೊಂತಿದ್ಯಾ ನೀನು?
ಇಂಥ ಕಾಮಿಡಿ ಮಾಡ್ತೀರ ನೀವು.
ಏನು ಎಷ್ಟು ಚಂದ ಇದೆ, ಸಾಫ್ಟ್ ಇದೆ ಅಲ್ಲ? ಹಾಂ, ಎಲ್ಲಿ ತಂದೆ? ಹಾಂ,
ನಾನೇ ತಂದೆ, ನನ್ನ ಹತ್ರ ದುಡ್ಡಿದೆ, ನಿಮ್ಮ ಹತ್ರ ಇರತ್ತೆ. ನನ್ನ ಹತ್ರಕ್ಕೆ ಬರಲ್ಲ.
ಏ ಬಾ ಬಾ, ಆಟ ಆಡೋಣ ಬಾ. ಕೂತ್ಕೋ ಕೂತ್ಕೋ, ಇಲ್ಲಿ ಬಾ. ನೀನ್ ತಾನೇ ಕರೆದಿದ್ದು ನನ್ನ ಆಟ ಆಡೋಕ್ಕೆ. ನಾನು ಆಟ ಆಡೋಗಂಟ ನೋಡ್ಬೇಕಷ್ಟೇ. ಆಟ ಆಡಕ್ಕೆ ಕರಿತೀಯಾ? ಇನ್ನೊಂದ್ಸಲ ಆಟ ಆಡಕ್ಕೆ ಕರಿತೀಯಾ? ನೀನ್ ತಾನೇ ಬೇಜಾರಾಗ್ತಿದ್ದೆ ಆಟ ಆಡಕ್ಕೆ ಬನ್ನಿ ಅಂತ ಕರೆದಿದ್ದು.
ಸರಿ, ನಾನು ಹೇಳಿರು, ನಾನು ನೀವು ಶೇರ್ ಮಾಡ್ಕೊಳ್ಳೋಣ ಅಂದಿರು.
ಹಾಂ ಹಾಂ ಹಾಂ,
ನೀವೊಬ್ರೆ ಆ ಥರ ಕೇಳಲಿಲ್ಲ ನಾನು, ಆಯ್ತಾ?
Point to be noted.
ಕುರ್ಕುರು. ನೀವು ಆ ಥರಕ್ಕೆ ಬರಬೇಡಿ ಕುರಿ, ಆ ಥರಕ್ಕೆ ಬರಬೇಡಿ, ಹೋಗಿ. ನಮಸ್ಕಾರ ನಿಮ್ದು, ಹೋಗಿ. Thank you.